ಕರಾವಳಿಯ ಕುಂದಗನ್ನಡಿಗರು ತಮ್ಮ ಭಾಷೆ ಬದುಕಿನ ಮೇಲಿನ ಅಭಿಮಾನದಿಂದ ಪ್ರತಿ ವರ್ಷ ವಿಶ್ವ kundapura kannada ದಿನವನ್ನ ಆಚರಣೆ ಮಾಡ್ತಾ ಇದ್ದು, ಈ ಸಲ ಬೆಂಗಳೂರಿನಲ್ಲಿ ಅದು ಎಂದಿಗಿಂತ ಅದ್ಧೂರಿಯಾಗಿ ನಡೆಯಲಿದೆ. ಈ ಬಾರಿ kundapura kannada ದಿನಾಚರಣೆಯು ಬೆಂಗಳೂರಿನ ಅರಮನೆ ಮೈದಾನದಲ್ಲಿ 2 ದಿನ ವಿಜೃಂಭಣೆಯಿಂದ ನೆರವೇರಲಿದೆ. ರಾಜಧಾನಿ ಬೆಂಗಳೂರಿನಲ್ಲಿ ಕುಂದಗನ್ನಡ ಲೋಕವನ್ನ ಭರ್ಜರಿಯಾಗಿ ಅನಾವರಣಗೊಳಿಸುವ ಈ ಕಾರ್ಯಕ್ರಮ ಆಗಸ್ಟ್ 17 ಮತ್ತು 18ರಂದು ಅರಮನೆ ಮೈದಾನದ ವೈಟ್ ಪೆಟಲ್ಸ್ನಲ್ಲಿ ನಡೆಯಲಿದೆ. kundapura kannada ಪ್ರತಿಷ್ಠಾನ bengaluru ಮೂಲಕ ಆಯೋಜನೆಯಾಗುತ್ತಿರುವ ಈ ಆಚರಣೆಯ ದಿನ ಸ್ಥಳ ಘೋಷಣೆ ಕುರಿತು ಬೆಂಗಳೂರಿನ ಸುದೀಕ್ಷಾ ಕನ್ವೆನ್ಷನ್ ಹಾಲ್ನಲ್ಲಿ ಜುಲೈ 7ರಂದು ಹಮ್ಮಿಕೊಂಡಿದ್ದ ವಾಲ್ಗಾ ಕಾರ್ಯಕ್ರಮದಲ್ಲಿ ವಿವರಗಳನ್ನು ನೀಡಲಾಯಿತು. 6 ವರ್ಷಗಳ ಹಿಂದೆ ಈ ಆಚರಣೆ ಆರಂಭವಾಗಿದ್ದು, ಇದು 5ನೇ ವಿಶ್ವ kundapura kannada ದಿನಾಚರಣೆಯಾಗಿದೆ. ಕಳೆದ 4 kundapura Kannada ಹಬ್ಬಗಳು ವಿಜಯನಗರದ ಬಂಟರ ಸಂಘದಲ್ಲಿ ಆಗಿದ್ವು. ಆದರೆ ಅದಕ್ಕೆ ಬೃಹತ್ ಜನಸಮೂಹವು ಹರಿದು ಬಂದಿದ್ದು, ಸುಮಾರು 70% ಜನರಿಗೆ ಬಂಟರ ಸಂಘಕ್ಕೆ ಪ್ರವೇಶಿಸಲಿಕ್ಕೂ ಆಗಿರಲಿಲ್ಲ. ಹೀಗಾಗಿ ಈ ವರ್ಷ ಅರಮನೆ ಮೈದಾನದಲ್ಲಿ ಆಯೋಜಿಸಲಾಗಿದೆ. ಈ ಬಾರಿ ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಜನರು ಸೇರಲಿದ್ದಾರೆ ಎಂದು kundapura kannada ಪ್ರತಿಷ್ಠಾನದ ಅಧ್ಯಕ್ಷ ದೀಪಕ್ ಶೆಟ್ಟಿ ಬಾರ್ಕೂರು ತಿಳಿಸಿದರು.
ಕೇವಲ ಕುಂದಾಪುರದವರಿಗಾಗಿ ಮಾತ್ರ ಮಾಡ್ತಕ್ಕಂಥ ಕಾರ್ಯಕ್ರಮ ಅಲ್ಲ ಇದು. ದಕ್ಷಿಣ ಕನ್ನಡದ ಮತ್ತು ಕರಾವಳಿ ಭಾಗದ ಮತ್ತು ಕರ್ನಾಟಕದ ಎಲ್ಲ ಭಾಗದ ಜನ ಈ ಕಾರ್ಯಕ್ರಮಕ್ಕೆ ಆ ದಿವಸ ಆಗಮಿಸಿ ಚಂದ ಕಾಣಿಸಿಕೊಡ್ಬೇಕು. ನಾವು ಏನು ಕಂಬಳವನ್ನ ಪ್ಯಾಲೇಸ್ ಗ್ರೌಂಡ್ನಲ್ಲಿ ಮಾಡಿದ್ದೀವಿ, ಅದೇ ರೀತಿಯಲ್ಲಿ ಕುಂದಾಪುರ ಕನ್ನಡದ ಕಾರ್ಯಕ್ರಮವನ್ನು ಕೂಡ ಮಾಡಲಿಕ್ಕಿದ್ದೇವೆ. ಅದೇ ರೀತಿಯ ವಿವಿಧ ಬೇರೆ ಬೇರೆ ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಜೋಡಾಟಗಳು, ಬೇರೆ ಬೇರೆ ಕಾರ್ಯಕ್ರಮಗಳು ನಡೆಯುತ್ತೆ. ಇದು kundapura kannada ಅನ್ನತಕ್ಕಂಥದ್ದು ಕೇವಲ ಒಂದು ಭಾಷೆ ಅಲ್ಲ, ಅದು ಒಂದು ಜೀವನ. ಅದನ್ನ ಕುಂದಾಪುರ ಕನ್ನಡದಲ್ಲಿ ಬದುಕು ಅಂತ ಕರೀತಾರೆ. ಅದರಿಂದ ತಾವೆಲ್ಲ ಆಗಮಿಸಬೇಕು, ನಮ್ಮ ಹೊಸ ಸಂಸ್ಕೃತಿಯ ಪರಿಚಯ ತಮಗೆ ಆಗಬೇಕು ಅಂತ ಕಳಕಳಿಯಿಂದ ತಮ್ಮನ್ನು ಕೇಳ್ಕೊಳ್ತೀನಿ.
ಎಷ್ಟು ಜನ ಸೇರ್ತಾರೆ ಮತ್ತೆ ಯಾರ್ಯಾರು ಬರ್ತಾರೆ?
ಸರಿ ಸುಮಾರು 65ರಿಂದ 70 ಸಾವಿರ ಜನರ ನಿರೀಕ್ಷೆಯಲ್ಲಿ ನಾವು ಈ ಬಾರಿ ಇದ್ದೇವೆ. ನಮ್ಮ ಕುಂದಾಪುರದವರು ಮಾತ್ರ ಅಲ್ಲದೆ ಈ ಬಾರಿ ಕುಂದಾಪುರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥವ್ರು, ಕರಾವಳಿ ಭಾಗಕ್ಕೆ ಸಂಬಂಧಪಟ್ಟಿರ್ತಕ್ಕಂಥವ್ರು, ರಾಹುಲ್ ಕ್ರಿಕೆಟ್ ತಂಡದವರು, ಅವರು ನಾಯಕರು ಏನಿದ್ರು ಅವರು ಬರಲಿಕ್ಕೆ ಬರ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ನಮ್ಮ ರಿಷಬ್ ಶೆಟ್ಟಿಯವರು ಬರ್ತಾ ಇದ್ದಾರೆ. ಹಾಗೆ ನಮ್ಮ ಜೂನಿಯರ್ NTR ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಅಲ್ಲದೆ ನಮ್ಮ ಕರಾವಳಿ ಭಾಗದ ಇಡೀ ಸಿನಿಮಾ ತಂಡದವರು, ರಾಜ್ಯದ ಸಿನಿಮಾ ತಂಡದವರು ಮತ್ತು ಕರಾವಳಿ ಭಾಗದ ಎಲ್ಲ ಪ್ರಮುಖ ಉದ್ಯಮಿ ವರ್ಗದವರು ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಆದ್ರಿಂದ ಈ ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ನಡೆಯಲಿಕ್ಕಿದೆ. ನಾವೆಲ್ಲರೂ ಆಗಮಿಸಬೇಕು. ಆಗಸ್ಟ್ 17, 18 ತಮ್ಮೆಲ್ಲರ ನಿರೀಕ್ಷೆಯಲ್ಲಿ ನಾವಿದ್ದೇವೆ ಅಂತ ಹೇಳಿ ಇವತ್ತು.
ಇಷ್ಟಪಡ್ತೀನಿ.
ಬದುಕು ಕೂಡ ನಮ್ಮ ಜೀವನವೇ ನಮ್ಮ kundapura, ನಮ್ಮ ಸಂಸ್ಕೃತಿ, ನಮ್ಮ ಭಾಷೆಯಲ್ಲಿ ಮಿಳಿತ ಆಗಿದೆ ಅನ್ನೋ ಉದ್ದೇಶ ಭಾಷೆಯಲ್ಲ ಬದುಕು.
ಎಷ್ಟು ಜನ ಸೇರೋ ನಿರೀಕ್ಷೆ ಇತ್ತು? ಎಷ್ಟು ಯಾರು ಬರ್ಬೋದು? ಸೆಲೆಬ್ರಿಟಿ ಪ್ಲಾನ್ ಯಾವ ಥರ ಮಾಡ್ಕೊಂಡಿದ್ದೀರಾ?
ಈ ಬಾರಿ ಮುಖ್ಯವಾಗಿ ಹೋದ ಬಾರಿ ಕೂಡ kundapura ಭಾಗದ ಕಲಾವಿದರುಗಳು ಮುಖ್ಯವಾಗಿ ಬರ್ತಾರೆ. ಅದರಲ್ಲೂ ರಿಷಬ್ ಶೆಟ್ಟರ್ ಬರ್ಬೋದು, ಉಪೇಂದ್ರ ಅವರು ಬರ್ಬೋದು, ರವಿ ಬಸ್ರೂರು ಬರ್ಬೋದು, ಪ್ರಮೋದ್ ಮರವಂತೆ ಬರ್ತಾರೆ. ಹಾಗೆ kundapura ಭಾಗದ ಖ್ಯಾತ ಕಲಾವಿದರುಗಳೆಲ್ಲ ಬರ್ತಾರೆ. ಆಮೇಲೆ kundapura ಭಾಗದ ಒಬ್ಬ ಮಹಾನ್ ಸಾಧಕರಿಗೆ ಒಂದು ಗೌರವವನ್ನು ಕೊಡಬೇಕು ಅಂತ ಕಳೆದ ಬಾರಿ ನಾವು ನಾವುಡ್ರಿಗೆ ಮತ್ತು ರವಿ ಬಸ್ರೂರ್ ಅವರಿಗೆ ಕೊಟ್ಟಿದ್ವಿ. ಈ ಬಾರಿಯೂ ಕೂಡ ಒಂದು ವಿಶೇಷ ವ್ಯಕ್ತಿಗೆ kundapura ದ ಊರಿನ ಗೌರವ ಕೂಡ ಲಭ್ಯ ಆಗುತ್ತೆ. ಸರಿಸುಮಾರು 1 ಲಕ್ಷ ಜನ ಈ ಕಾರ್ಯಕ್ರಮಕ್ಕೆ ಸೇರ್ಬೋದು ಅಂತ ನಮ್ಮ ನಿರೀಕ್ಷೆ.
2 ದಿನಗಳ ಈ ಕಾರ್ಯಕ್ರಮ ದಿಬ್ಬದೊಂದಿಗೆ ಆರಂಭವಾಗಲಿದೆ. ಅದರಲ್ಲಿ ಬೆಂಗಳೂರಿನ ಕನಿಷ್ಠ 10 ಕಡೆಗಳಿಂದ ಜನರು ಮೆರವಣಿಗೆ ಮೂಲಕ ಕಾರ್ಯಕ್ರಮ ಸ್ಥಳಕ್ಕೆ ಆಗಮಿಸಲಿದ್ದಾರೆ. ನಾಕ್ ಘನ ಸುರ್ಲ್ ಎಂಬ ಕರಾವಳಿಯ ಅದ್ಭುತ ಗೀತೆಗಳ ಗಾಯನವಿರಲಿದೆ. ನಂತರ ನುಡಿ ಚಾವಡಿ ಎಂಬ ಕಾರ್ಯಕ್ರಮದ ಮೂಲಕ ಉದ್ಘಾಟನಾ ಸಮಾರಂಭ ನಡೆಯಲಿದೆ. ಆಗಸ್ಟ್ 17ರ ರಾತ್ರಿ ಬೆಂಗಳೂರಿನಲ್ಲಿ ಪ್ರಪ್ರಥಮ ಬಾರಿಗೆ ಜೋಡಾಟ ನಡೆಯಲಿದೆ. ರಾಜ್ಯದ ಯಕ್ಷರಂಗದ ಮೇರು ಕಲಾವಿದರು ಭಾಗವಹಿಸಲಿರುವ ಈ ಯಕ್ಷಗಾನಕ್ಕೆ 15ರಿಂದ 20 ಸಾವಿರ ಜನರು ಸೇರುವ ನಿರೀಕ್ಷೆ ಇದೆ ಎಂದು ದೀಪಕ್ ಶೆಟ್ಟಿ ವಿವರಿಸಿದರು. ಮಾತ್ರವಲ್ಲದೆ ಕನ್ನಡ ಚಿತ್ರರಂಗದ ಸ್ಟಾರ್ ನಟ, ನಿರ್ದೇಶಕರು ಸೇರಿದಂತೆ ಹಲವು ತಾರೆಯರು ಕೂಡ ಭಾಗಿ ಆಗಲಿರುವುದರಿಂದ ಈ ಸಂಭ್ರಮಕ್ಕೆ ತಾರಾ ಕಳೆ ಇರಲಿದೆ. ಖ್ಯಾತ ಸಂಗೀತ ನಿರ್ದೇಶಕ ರವಿ ಬಸ್ರೂರು, ಖ್ಯಾತ ಚಿತ್ರ ಸಾಹಿತಿ ಪ್ರಮೋದ್ ಮರವಂತೆ, kundapura ಕನ್ನಡ ಪ್ರತಿಷ್ಠಾನದ ಗೌರವಾಧ್ಯಕ್ಷ ಉದಯಕುಮಾರ ಹೆಗಡೆ, ಉಪಾಧ್ಯಕ್ಷ ನರಸಿಂಹ ಬೀಜಾಡಿ, ಕಾರ್ಯದರ್ಶಿ ರಾಘವೇಂದ್ರ ಕಾಂಚನ್, ಕೋಶಾಧಿಕಾರಿ ವಿಜಯ್ ಶೆಟ್ಟಿ ಹಾಲಾಡಿ, ಜಂಟಿ ಕಾರ್ಯದರ್ಶಿ Ajit Shetty Ulthur, Universal Group of Institution ಸಂಸ್ಥಾಪಕ ನಿರ್ದೇಶಕ ಆರ್ ಉಪೇಂದ್ರ ಶೆಟ್ಟಿ, ಹೋಟೆಲೋದ್ಯಮಿ ಸತೀಶ್ ಶೆಟ್ಟಿ ಸುದ್ದಿಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.